ನಾನು ಗುಳ್ಳಿಟ್ಟಿ ಶೇಖರ್ ಮಾಜಿ ಮಂತ್ರಿ ಮಾತಾಡ್ತಾ ಇರೋದು ನಾಗೇಂದ್ರ ರಾಜನಾಮಿ ನೀವು ಇದ್ರಲ್ಲ ವಾಲ್ಮೀಕಿ ನಿಮ್ಗೆ ಅರಣ ಅಂತೇಳಿ ಸಾಹೇಬ್ರೆ ಮುಖ್ಯಮಂತ್ರಿ ಸಾಹೇಬ್ರೆ ನನ್ನ ಯಡಿಯೂರ ಯಾರು ನಮ್ಮ ಬೊಮ್ಮಾಯಿ ಸಾಹೇಬ್ರ ಕೊನೆ ಅವಧಿಲ್ ಮೂರು ತಿಂಗಳಲ್ಲಿ ನನಗೆ ಬೋವಿ ನಿಗಮ್ಗೆ ಅಧ್ಯಕ್ಷನ ಮಾಡಿದರು ಬೋವಿ ನಿಗಮದಲ್ಲಿ ನೂರು ಕೋಟಿ ಸ್ವಾಮಿ ತಿಂದಿರೋದು ನೂರು ಕೋಟಿ ಯಾರು ಗೊತ್ತಾ ನೀವು ರಾಜೀನಾಮೆ ಈಗ ಕೇಳ್ತಾಯಿದ್ರಲ್ಲ ನೀವು ನಾಗೇಂದ್ರ ರಾಜೀನಾಮೆ ಕೊಡಿ ಅಂತೇಳಿ ಅವತ್ತು ಮಂತ್ರಿ ಆಗಿದ್ದಾರೆ ಯಾರು ಗೊತ್ತಾ ನಮ್ಮ ಎಂ ಪಿ ಅವಳಿಗೆ ಗೆದ್ದು ಗೆಲ್ಸಿದ್ದಾರೆ ನಮ್ಮ ನಾವು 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 ಎಲ್ಲ ನಾವು ನೀವೆಲ್ಲ ಗೆಲ್ಸಿದ್ದೀವಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿ ಆಗಿದ್ದಾಗ ಆಗಿರ್ತಕ್ಕಂಥ ಹಗರಣಗಳು ನೀವು ಸಿ ಬಿ ಐಗೆ ಹಾಕ್ತೀರ ಸಿ ಬಿ ಐಗೆ ಹಾಕೋಕ್ಕೆ ಹೋಗಬೇಡಿ ದಯಮಾಡಿ ಸಿ ಬಿ ಐಗೆ ಹಾಕಕ್ಕೆ ನಾವು ಸಿ ಅಡಿಗೆ ಕೊಟ್ಟಿದ್ದೀವಿ ಸಿಟ್ಟಿಂಗ್ ಜಡ್ಜ್ ಸಿಟ್ಟಿಂಗ್ ಹೈಕೋರ್ಟ್ಗೆ ಹಾಕ್ತಿರೋ ಸುಪ್ರೀಂ ಕೋರ್ಟ್ಗೆ ಹಾಕ್ತಿರೋ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಭೂವಿ ನಿಗಮದಲ್ಲಿ ಏನೋ ಅವ್ಯವಹಾರ ಆಗಿತ್ತೋ ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತೋ ಆ ನಿಗಮದ ಸೇರಿಕೊಂಡು ಈಗಿಂದ ಸೇರಿ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗ ಆವಾಗ ಅದಕ್ಕೆ ಅರ್ಥ ಸಿಗುತ್ತೆ ಸಿ ಬಿ ಐಗೆ ಸಿ ಐ ಡಿಗೆ ಸಿ ಐ ಡಿಗೆ ನಾವು ಕೊಟ್ಟಿ ಸ್ವಾಮಿ ಕೋಟ ಶ್ರೀನಿವಾಸ ಪೂಜಾರಿ ರೀ ಪಾಪ ಪಾಪ ಅವರಂತ ಪ್ರಾಮಾಣಿಕ್ರಿ ಯಾರೂ ಇಲ್ಲ ದೇಶದಲ್ಲಿ ಐವತ್ತು ಅರವತ್ತು ಕೋಟಿ ಚುನಾವಣಾ ಸಂದರ್ಭದಲ್ಲಿ ಅರವತ್ತು ಕೋಟಿ ಆಸ್ತಿ ಮಾಡಿದ್ರು ಎಲ್ಲಿಂದ ಬಂತು ಅಂತೇಳಿ ಅದು ಉದಾಹರಣೆ ಕೊಟ್ಟ ಇಲ್ಲ ಅವರು ಸ್ವಾಮಿ ನಾನು ಇದ್ದೀನಿ ಕೇಳಿಲ್ಲಿ ಬೋವಿನ ಗಿಮದಲ್ಲಿ ನೂರು ನೂರು ಇಪ್ಪತ್ತು ಕೋಟಿ ವ್ಯವಹಾರ ಆಯಿತು ದುಡ್ಡೆಲ್ಲ ಅಲ್ಲಿ ಪೂರ್ತಿ ಹೋಯಿತು ನಾವು ಎನ್ಕ್ವೈರಿ ಮಾಡಿದ್ವಿ ಪಾಪ ಬೊಮ್ಮಾಯಿ ಸಾಹಿಬ್ ಮುಖ್ಯಮಂತ್ರಿ ಆಗಿದ್ದಾಗ ಎನ್ಕ್ವೈರಿ ಮಾಡಿ ನನ್ನ ಅಂತ ಅಧ್ಯಕ್ಷ ಮಾಡಿದ್ರು ನಾವಲ್ಲಿ ಎನ್ಕ್ವೈರಿ ಸಿ ಐ ಡಿಗೆ ಎನ್ಕ್ವೈರಿ ಕೊಟ್ವಿ ಫಸ್ಟು ಈ ವಿವೇಚನಾ ಕೋಟ ಅಂತ ಕಟ್ ಮಾಡಿದ್ವಿ ವಿವೇಚನಾ ಕೋಟ ಹೇಳಿ ಅಂದರೆ ಯಾರು ಅದಕ್ಕೆ ಮಂತ್ರಿ ಆಗಿರ್ತಾರೋ ಆ ಇಲಾಖೆ ಮಂತ್ರಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಅಂತೆ ವಿವೇಚನಾ ಕೋಟ ಅದು ಅಧ್ಯಕ್ಷ ಆಗಿದ್ದವ್ರಿಗೆ ಐದು ಪರ್ಸೆಂಟ್ ಅಧ್ಯಕ್ಷ ಆಗಿದ್ದವ್ರಿಗೆ ಮತ್ತೆ ಆಡಳಿತ ಮಂಡಳಿಗೆ ಅಲ್ಲಿಗೆ ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ ಯಾವುದೇ ನಿಗಮ ಇಲ್ಲಿ ಇದರಲ್ಲಿ ಮಿಸ್ಯೂಸ್ ಆಯಿತು ಇದರಲ್ಲಿ ಕೋಟಾ ಶ್ರೀನಿವಾಸ್ ಪೂರ್ಜಿ ನೇರವಾಗಿ ಇದರಲ್ಲಿ ಜವಾಬ್ದಾರಿ ಆಗಿದ್ದಾರೆ ನೂರು ಕೋಟಿನಲ್ಲಿ ಅದರಲ್ಲಿ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಎಲ್ಲ ತಿಂದಾಕಿ ಒಂದು ಡಾಕ್ಯುಮೆಂಟು ಇಟ್ಟಿಲ್ಲ ಒಂದೇ ಒಂದು ರೂಪಾಯಿ ಆ ಫಲಾನುಭವಿ ತಲುಪಿಲ್ಲ ನಾನು ಗುಳಿಯಟ್ಟಿ ಶೇಖರ್ ಮಾಜಿ ಮಂತ್ರಿ ಮಾತಾಡ್ತಾ ಇರೋದು ನಾಗೇಂದ್ರ ಅವ್ರ ರಾಜೀನಾಮೆ ನೀವು ಕೇಳ್ತಾ ಇದ್ರಲ್ಲ ವಾಲ್ಮೀಕಿ ನಿಮಗೆ ಅರಣ ಅಂತೇಳಿ ಸಾಹೇಬ್ರೆ ಮುಖ್ಯಮಂತ್ರಿ ಸಾಹೇಬ್ರೆ ನನ್ನ ಯಡಿಯೂರ ಯಾರು ನಮ್ಮ ಬೊಮ್ಮಾಯಿ ಸಾಹೇಬ್ರ ಕೊನೆಯ ಅವಧಿಲ್ಲಿ ಮೂರು ತಿಂಗಳಲ್ಲಿ ನನಗೆ ಭೋವಿ ನಿಗಮಗೆ ಅಧ್ಯಕ್ಷನ ಮಾಡಿದರು ಭೋವಿ ನಿಗಮದಲ್ಲಿ ನೂರು ಕೋಟಿ ಸ್ವಾಮಿ ತಿಂದಿರೋದು ನೂರು ಕೋಟಿ ಯಾರು ಗೊತ್ತಾ ನೀವು ರಾಜೀನಾಮೆ ಈಗ ಇದ್ರಲ್ಲಿ ನೀವು ನಾಗೇಂದ್ರ ರಾಜೀನಾಮೆ ಕೊಡಿ ಅಂತೇಳಿ ಅವತ್ತು ಮಂತ್ರಿ ಆಗಿದ್ದಾರೆ ಗೊತ್ತಾ ನಮ್ಮ ಎಂ ಪಿ ಅವಳಿಗೆ ಗೆದ್ದು ಗೆಲ್ಸಿದಾರೆ ನಮ್ಮ ನಾವು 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 ಎಲ್ಲ ನಾವು ನೀವೆಲ್ಲ ಗೆಲ್ಸಿದ್ದೀವಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿ ಆಗಿದ್ದಾಗ ಆಗಿರ್ತಕ್ಕಂಥ ಹಗರಣಗಳು ನೀವು ಸಿ ಬಿ ಐಗೆ ಹಾಕ್ತಿರೋ ಸಿ ಬಿ ಐಗೆ ಹಾಕಕ್ಕೆ ಹೋಗಬೇಡಿ ದಯಮಾಡಿ ಸಿ ಬಿ ಐಗೆ ಹಾಕಿಕ್ಕೆ ಹೋಗಬೇಡಿದ್ದೀನಿ ನಾವು ಸಿ ಐ ಡಿ ಕೊಟ್ಟಿದ್ದೀವಿ ಸಿಟ್ಟಿಂಗ್ ಜಡ್ಜ್ ಸಿಟ್ಟಿಂಗ್ ಗೆ ಹಾಕ್ತಿರೋ ಸುಪ್ರೀಂ ಕೋರ್ಟ್ಗೆ ಹಾಕ್ತಿರೋ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಭೂವಿ ನಿಗಮದಲ್ಲಿ ಏನೋ ಅವ್ಯವಹಾರ ಆಗಿತ್ತೋ ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತು ಆ ನಿಗಮ್ದು ಸೇರಿಕೊಂಡು ಈಗಿಂದ ಸೇರಿ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗ ಅವಾಗ ಅದಕ್ಕೆ ಅರ್ಥ ಸಿಗುತ್ತೆ ಸಿ ಬಿ ಐಗೆ ಸಿ ಐ ಡಿಗೆ ಸಿ ಐ ಡಿಗೆ ನಾವು ಕೊಟ್ಟು ಸ್ವಾಮಿ ಕೋಟ ಶ್ರೀನಿವಾಸ ಪೂಜಾರಿ ರೀ ಪಾಪ ಪಾಪ ಅವರಂತ ಪ್ರಾಮಾಣಿಕ್ರಿ ಯಾರೂ ಇಲ್ಲ ದೇಶದಲ್ಲಿ ಐವತ್ತು ಅರವತ್ತು ಕೋಟಿ ಚುನಾವಣಾ ಸಂದರ್ಭದಲ್ಲಿ ಅರವತ್ತು ಕೋಟಿ ಆಸ್ತಿ ಮಾಡಿದ್ರು ಎಲ್ಲಿಂದ ಬಂತು ಅಂತೇಳಿ ಉದಾಹರಣೆ ಕೊಟ್ಟೇ ಇಲ್ಲ ಅವರು ಸ್ವಾಮಿ ನಾನು ಹೇಳ್ತಾ ಇದ್ದೀನಿ ಕೇಳಿಲ್ಲ ಬೋವಿನಗಿಮದಲ್ಲಿ ನೂರು ನೂರು ಇಪ್ಪತ್ತು ಕೋಟಿ ಅವ್ಯವಹಾರ ಆಯಿತು ದುಡ್ಡೆಲ್ಲ ತಿನ್ಕೊಂಡು ಅಲ್ಲಿ ಪೂರ್ತಿ ಹೋಯಿತು ನಾವು ಎನ್ಕ್ವೈರಿ ಮಾಡಿದ್ವಿ ಪಾಪ ಬೊಮ್ಮಾಯಿ ಸಾಹಿ ಮುಖ್ಯಮಂತ್ರಿ ಆಗಿದ್ದಾಗ ಎನ್ಕ್ವೈರಿ ಮಾಡಿ ನನ್ನ ಅಂತ ಅಧ್ಯಕ್ಷನ ಮಾಡಿದ್ರು ನಾವಲ್ಲಿ ಎನ್ಕ್ವೈರಿ ಸಿ ಐ ಡಿಗೆ ಎನ್ಕ್ವೈರಿ ಕೊಟ್ವಿ ಫಸ್ಟು ಈ ವಿವೇಚನಾ ಕೋಟ ಅಂತ ಕಟ್ ಮಾಡಿದ್ವಿ ವಿವೇಚನಾ ಕೋಟ ಅಂತೇಳಿ ಅಂದರೆ ಯಾರು ಅದಕ್ಕೆ ಮಂತ್ರಿ ಆಗಿರ್ತಾರೋ ಆ ಇಲಾಖೆ ಮಂತ್ರಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಅಂತೆ ವಿವೇಚನಾ ಕೋಟ ಅದು ಅಧ್ಯಕ್ಷ ಆಗಿದ್ದವ್ರಿಗೆ ಐದು ಪರ್ಸೆಂಟ್ ಅಧ್ಯಕ್ಷ ಆಗಿದ್ದವ್ರಿಗೂ ಮತ್ತು ಆಡಳಿತ ಮಂಡಳಿಗೆ ಅಲ್ಲಿಗೆ ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ ಯಾವುದೇ ನಿಗಮ ಇಲ್ಲಿ ಇದರಲ್ಲಿ ಮಿಸ್ಯೂಸ್ ಆಯಿತು ಇದರಲ್ಲಿ ಕೋಟಾ ಶ್ರೀನಿವಾಸ್ ಪೂರ್ಜಿ ನೇರವಾಗಿ ಇದರಲ್ಲಿ ಜವಾಬ್ದಾರಿ ಆಗಿದ್ದಾರೆ ನೂರು ಕೋಟಿನಲ್ಲಿ ಅದರಲ್ಲಿ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಎಲ್ಲ ತಿಂದಾಕಿ ಒಂದು ಡಾಕ್ಯುಮೆಂಟು ಇಟ್ಟಿಲ್ಲ ಒಂದೇ ಒಂದು ರೂಪಾಯಿ ಆ ಫಲಾನ ತಲುಪಿಲ್ಲ ನಾನು ಗುಳ್ಳಿಟ್ಟಿ ಶೇಖರ್ ಮಾಜಿ ಮಂತ್ರಿ ಮಾತಾಡ್ತಾ ಇರೋದು ನಾಗೇಂದ್ರ ಅವ್ರ ರಾಜೀನಾಮೆ ನೀವು ಕೇಳ್ತಾ ಇದ್ರಲ್ಲ ವಾಲ್ಮೀಕಿ ನಿಮ್ಗೆ ಅರೋಣ ಅಂತೇಳಿ ಸಾಹೇಬ್ರೆ ಮುಖ್ಯಮಂತ್ರಿ ಸಾಹೇಬ್ರೆ ನನ್ನ ಯಡಿಯೂರ ಯಾರು ನಮ್ಮ ಬೊಮ್ಮಾಯಿ ಸಾಹೇಬರು ಕೊನೆ ಅವೆಲ್ಲ ಮೂರು ತಿಂಗಳಲ್ಲಿ ನನಗೆ ಬೋವಿ ನಿಗಮಗೆ ಅಧ್ಯಕ್ಷನ ಮಾಡಿದರು ಭೋವಿ ನಿಗಮದಲ್ಲಿ ನೂರು ಕೋಟಿ ಸ್ವಾಮಿ ತಿಂದಿರೋದು ನೂರು ಕೋಟಿ ಯಾರು ಗೊತ್ತಾ ನೀವು ರಾಜೀನಾಮೆ ಈಗ ಇದ್ರಲ್ಲಿ ನೀವು ನಾಗೇಂದ್ರ ರಾಜೀನಾಮೆ ಕೊಡಿ ಅಂತೇಳಿ ಅವತ್ತು ಮಂತ್ರಿ ಆಗಿದ್ದಾರೆ ಯಾರು ಗೊತ್ತಾ ನಮ್ಮ ಎಂ ಪಿ ಅವಳಿಗೆ ಗೆದ್ದು ಗೆಲ್ಸಿದಾರೆ ನಮ್ಮ ನಾವು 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 ಎಲ್ಲ ನಾವು ನೀವೆಲ್ಲ ಗೆಲ್ಸಿದ್ದೀವಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಆಗಿದ್ದಾಗ ಆಗಿರ್ತಕ್ಕಂಥ ಹಗರಣಗಳು ನೀವು ಸಿ ಬಿ ಐಗೆ ಹಾಕ್ತಿರೋ ಸಿ ಬಿ ಬಿ ಐಗೆ ಹಾಕಕ್ಕೆ ಹೋಗಬೇಡಿ ದಯಮಾಡಿ ಸಿ ಬಿ ಐಗೆ ಹಾಕಕ್ಕೆ ಹೋಗಬೇಡಿದ್ದೀನಿ ನಾವು ಸಿ ಡಿ ಕೊಟ್ಟಿದ್ದೀವಿ ಸಿಟ್ಟಿಂಗ್ ಜಡ್ಜ್ ಸಿಟ್ಟಿಂಗ್ ಹೈಕೋರ್ಟ್ಗೆ ಹಾಕ್ತಿರೋ ಸುಪ್ರೀಂ ಕೋರ್ಟ್ಗೆ ಹಾಕ್ತಿರೋ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ಭೂವಿ ನಿಗಮದಲ್ಲಿ ಏನೋ ಅವ್ಯವಹಾರ ಆಗಿತ್ತೋ ಯಾವ್ಯಾವ ನಿಗಮದಲ್ಲಿ ಅವ್ಯವಹಾರ ಆಗಿತ್ತೋ ಆ ನಿಗಮ್ದು ಸೇರಿಕೊಂಡು ಈಗಿಂದ ಸೇರಿ ಸಿಟ್ಟಿಂಗ್ ಜಡ್ಜ್ ಜೊತೆ ಎನ್ಕ್ವೈರಿ ಮಾಡಿಸಿ ನಿಜವಾಗೂ ಆವಾಗ ಅದಕ್ಕೆ ಅರ್ಥ ಸಿಗುತ್ತೆ ಸಿ ಬಿ ಐಗೆ ಸಿ ಐ ಡಿಗೆ ಸಿ ಐ ಡಿಗೆ ನಾವು ಕೊಟ್ಟು ಸ್ವಾಮಿ ಕೋಟ ಶ್ರೀನಿವಾಸ ಪೂಜಾರಿ ರೀ ಪಾಪ ಅವು ಪಾಪ ಅವ್ರಂತ ಪ್ರಾಮಾಣಿಕ್ರಿ ಯಾರೂ ಇಲ್ಲ ದೇಶದಲ್ಲಿ ಐವತ್ತು ಅರವತ್ತು ಕೋಟಿ ಚುನಾವಣಾ ಸಂದರ್ಭದಲ್ಲಿ ಅರವತ್ತು ಕೋಟಿ ಆಸ್ತಿ ಮಾಡಿದರೆ ಎಲ್ಲಿಂದ ಬಂತು ಅಂತೇಳಿ ಅದು ಉದಾಹರಣೆ ಕೊಟ್ಟಿಲ್ಲ ಅವರು ಸ್ವಾಮಿ ನಾನು ಹೇಳ್ತಾ ಇದ್ದೀನಿ ಕೇಳಿಲ್ಲ ಗಿಮದಲ್ಲಿ ನೂರು ನೂರ ಇಪ್ಪತ್ತು ಕೋಟಿ ವ್ಯವಹಾರ ಆಯಿತು ದುಡ್ಡೆಲ್ಲ ತಿನ್ಕೊಂಡೋಗ್ಬಿಟ್ರಲ್ಲಿ ಪೂರ್ತಿ ಹೋಯ್ತು ನಾವು ಎನ್ಕ್ವೈರಿ ಮಾಡಿದ್ವಿ ಪಾಪ ಬೊಮ್ಮಾಯಿ ಸಾಹಿ ಮುಖ್ಯಮಂತ್ರಿ ಆಗಿದ್ದಾಗ ಎನ್ಕ್ವೈರಿ ಮಾಡಿ ನನ್ನ ಅಂತ ಅಧ್ಯಕ್ಷ ಮಾಡಿದ್ರು ನಾವಲ್ಲಿ ಎನ್ಕ್ವೈರಿ ಸಿ ಐ ಡಿಗೆ ಎನ್ಕ್ವೈರಿ ಕೊಟ್ವಿ ಫಸ್ಟು ಈ ವಿವೇಚನಾ ಕೋಟ ಅಂತ ಕಟ್ ಮಾಡಿದ್ವಿ ವಿವೇಚನಾ ಕೋಟ ಅಂತೇಳಿ ಅಂದರೆ ಯಾರು ಅದಕ್ಕೆ ಮಂತ್ರಿ ಆಗಿರ್ತಾರೋ ಆ ಇಲಾಖೆ ಮಂತ್ರಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಅಂತೆ ವಿವೇಚನಾ ಕೋಟ ಅದು ಅಧ್ಯಕ್ಷ ಆಗಿದ್ದವ್ರಿಗೆ ಐದು ಪರ್ಸೆಂಟ್ ಅಧ್ಯಕ್ಷ ಆಗಿದ್ದವ್ರಿಗೆ ಮತ್ತು ಆಡಳಿತ ಮಂಡಳಿಗೆ ಅಲ್ಲಿಗೆ ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ ಯಾವುದೇ ನಿಗಮ ಇಲ್ಲಿ ಇದರಲ್ಲಿ ಮಿಸ್ಯೂಸ್ ಆಯಿತು ಇದರಲ್ಲಿ ಕೋಟಾ ಶ್ರೀನಿವಾಸ ಪೂರ್ಜಿ ನೇರವಾಗಿ ಇದರಲ್ಲಿ ಜವಾಬ್ದಾರಿ ಆಗಿದ್ದಾರೆ ನೂರು ಕೋಟಿನಲ್ಲಿ ಅದರಲ್ಲಿ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಎಲ್ಲ ತಿಂದಾಕಿ ಒಂದು ಡಾಕ್ಯುಮೆಂಟು ಇಟ್ಟಿಲ್ಲ ಒಂದೇ ಒಂದು ರೂಪಾಯಿ ಫಲಾಮ್ ಮೇಲೆ ತಲುಪಿಲ್ಲ